ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಆಸೆ ಧಾರಾವಾಹಿಯ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮೀನಾ ಡೆಕೋರೇಷನ್ ಮಾಡಿದ ಉಳಿದ ಹಣನ ಮ್ಯಾನೇಜರ್ ಕೊಟ್ಟು, ತಗೊಳಮ್ಮ, ನೀನು ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದೀಯಾ, ಹಾಗೆ ನೀನು ಮಾಡಿದ ಡೆಕೋರೇಷನ್ ನೋಡಿ ತುಂಬ ಜನ ಇಷ್ಟಪಟ್ಟರು, ಹಾಗೆ ನಿನ್ನ ನಂಬರನ್ನು ಕೂಡ ತಗೊಂಡು ಹೋಗಿದ್ದಾರೆ ಅಂತ ಹೇಳಿ ಹಣನ ಕೊಟ್ಟಾಗ ಮೀನಾ ಅದನ್ನು ಖುಷಿ ಖುಷಿಯಾಗಿ ಮನೆಗೆ ತಂದು ಗಂಡನ ಹತ್ರ ಹೇಳ್ತಾಳೆ, ನೋಡಿದ್ರ ರೀ, ನನಗೆ ಇವತ್ತು ಕೈ ತುಂಬ ಹಣ ಬಂತು, ಹಾಗೆ ಈ ರೂಮ್ ಕಟ್ಟೋದಕ್ಕೆ ನಿಮಗಿಂತ ಜಾಸ್ತಿ ಹಣ ಹುಂಡಿಗೆ ನಾನೇ ಹಾಕ್ತೀನಿ ಅಂತ ಕಾಣುತ್ತೆ, ಇವತ್ತು ನಾನು ನಿಮಗಿಂತ ಜಾಸ್ತಿನೇ ಹಣ ಸಂಪಾದನೆ ಮಾಡಿದ್ದೀನಿ ನೋಡಿದ್ರ ರೀ ಅಂತ ಹೇಳಿ ಅದನ್ನು ಹುಂಡಿಗೆ ಹಾಕಿ ಅಂತ ಹೇಳಿ ಅಲ್ಲೇ ಇಟ್ಟಾಗ ಸೂರ್ಯ ಹೇಳ್ತಾನೆ, ಆ ಹಣನ ನೀನೇ ಹುಂಡಿಗೆ ಹಾಕು, ನನಗೆ ಸ್ವಲ್ಪ ಕೆಲಸ ಇದೆ ಅಂತ ಸೂರ್ಯ ಮೀನಾ ಹೇಳಿರುವ ಮಾತನ್ನೇ ನೆನಪು ಮಾಡಿಕೊಂಡು ಮಲಗ್ತಾನೆ. ಮಲಗಿ ಸ್ವಲ್ಪ ಹೊತ್ತಾದರೂ ಸಹಿತ ಮೀನಾ ಹೇಳಿರುವ ಮಾತು ನೆನಪಾಗಿ ನಿದ್ದೆನೇ ಬರುವುದಿಲ್ಲ. ನಿಮಗಿಂತ ಜಾಸ್ತಿ ಇವತ್ತು ನಾನು ಹಣ ಸಂಪಾದನೆ ಮಾಡಿದ್ದೀನಿ, ರೂಮ್ ಕಟ್ಟಲಿಕ್ಕೆ ನಿಮಗಿಂತ ಜಾಸ್ತಿ ಹಣನ ಹುಂಡಿಗೆ ನಾನೇ ಹಾಕ್ತೀನಿ ಅಂತ ಕಾಣುತ್ತೆ ಅಂತ ಹೇಳಿದ ಮಾತು ಸೂರ್ಯನ ಕಿವಿಯಲ್ಲಿ ಗುಣಗುಡುತ್ತಾ ಇರುತ್ತೆ. ನಂತರ ಬೆಳಗಾಗುತ್ತೆ. ಬೆಳಿಗ್ಗೆ ಎದ್ದು ಮೀನಾ ನೋಡಿದಾಗ ಸೂರ್ಯ ಮಲಗಿದಲ್ಲಿ ಇರದೇ ಇರುವುದನ್ನು ನೋಡಿ ಹೊರಗಡೆ ಹೋಗಿ, ಮಾವ ಇವರೆಲ್ಲಿದ್ದಾರೆ, ಎಲ್ಲೂ ಕೂಡ ಕಾಣಿಸ್ತಾ ಇಲ್ಲ, ಎಲ್ಲಿ ಹೋಗಿದ್ದಾರೆ ಅಂತನೂ ಗೊತ್ತಿಲ್ಲ ಮಾವ, ನಿಮ್ಗೇನಾದ್ರೂ ಹೇಳ್ಬಿಟ್ಟು ಹೋದ್ರ ಅಂತ ಕೇಳಿದಾಗ ರಂಗನಾಥ್ ಹೇಳ್ತಾನೆ, ಇಲ್ಲಮ್ಮ ಮೀನಾ, ನಾನು ಕೂಡ ಎದ್ದು ಬ್ರಷ್ ಮಾಡಲಿಕ್ಕೆ ಹೋಗ್ತಾ ಇರಬೇಕಾದ್ರೆ ಸೂರ್ಯ ಎಲ್ಲಾದರೂ ಇದ್ದಾನ ಅಂತ ಹೇಳಿ ನೋಡಿದೆ, ಡೈಲಿ ಇಲ್ಲಿ ಇರ್ತ ಇರ್ತಿದ್ದಾನಲ್ಲ, ಹಾಗಾಗಿ ಇವತ್ತೇನು ಸೂರ್ಯ ಇಲ್ಲೆಲ್ಲೂ ಕಾಣ್ತಾ ಇಲ್ವಲ್ಲ ಅಂತ ಹೇಳಿ ಎಲ್ಲ ಕಡೆ ಹುಡುಕಿದ್ದೆ, ಆದರೂ ಕೂಡ ಸೂರ್ಯ ಕಾಣದೇ ಇರುವಾಗ ಮತ್ತೆ ಏನು ಬಾಡಿಗೆ ಇಲ್ವೇನೋ ಹಾಗಾಗಿ ಮಲಗಿದ್ದಾನೆ ಅಂತ ನಾನೇ ಅಂದ್ಕೊಂಡೆ ಕಣಮ್ಮ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಇಲ್ಲ ಮಾವ, ಅವರು ಬೆಳಿಗ್ಗೆಯಿಂದಲೇ ಎಲ್ಲೂ ಕೂಡ ಕಾಣ್ತಾ ಇಲ್ಲ, ನನಗೆ ಯಾಕೋ ಭಯ ಆಗ್ತಾ ಇದೆ, ಎಲ್ಲಿಗೆ ಹೋಗಿದ್ದಾರೆ ಅಂತಲೇ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದಾಗ ರಂಗನಾಥ್ ಹೇಳ್ತಾನೆ, ನೀನೇನು ಭಯ ಪಟ್ಕೊಳ್ಬೇಡ ಮೀನಾ, ಅವನಿಗೇನು ಅರ್ಜೆಂಟ್ ಬಾಡಿಗೆ ಬಂದಿರಬೇಕು, ಹಾಗಾಗಿ ಹೊರಟಿರ್ಬೇಕು ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಸರಿ ಮಾವ, ಅದನ್ನು ಕೂಡ ಸ್ವಲ್ಪ ಹೊತ್ತು ನೋಡ್ತೀನಿ, ಹಾಗೂ ಕೂಡ ಇರ್ಬೋದು ಅಂತ ಹೇಳಿ ಮೀನಾ ಒಳಗಡೆ ಎಲ್ಲ ಕೆಲಸನ ಮಾಡಿ ಮಾಡಿ ಬಂದು ಮತ್ತೆ ಹೇಳ್ತಾಳೆ, ಮಾವ ಇವರೇನಾದರೂ ಬಂದ್ರ ಅಂತ ಕೇಳಿದಾಗ ರಂಗನಾಥ್ ಹೇಳ್ತಾನೆ, ಇಲ್ಲ ಕಣಮ್ಮ, ನೀನು ಫೋನ್ ಮಾಡಬೇಕಿತ್ತು ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ನಾನು ಫೋನ್ ಮಾಡಿದೆ ಮಾವ, ಆದರೂ ಕೂಡ ಅವರು ಕಾಲ್ ಪಿಕ್ ಮಾಡ್ತಾ ಇಲ್ಲ ಅಂತ ಹೇಳಿದಾಗ ರಂಗನಾಥ್ ಹೇಳ್ತಾನೆ, ಹಾಗಾದರೆ ಏನು ಅರ್ಜೆಂಟ್ ಬಾಡಿಗೆ ಬಂದಿರಬೇಕು, ಅದಕ್ಕೋಸ್ಕರ ಅವನು ಬಾಡಿಗೆಗೆ ಹೋಗಿರಬೇಕು, ಹಾಗಾಗಿ ಕಾಲ್ ಪಿಕ್ ಮಾಡ್ತಾ ಇಲ್ಲ ಅಷ್ಟೇ, ಸ್ವಲ್ಪ ಹೊತ್ತು ನೋಡುವ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಸರಿ ಮಾವ, ನಾನು ಯಾವುದಕ್ಕೂ ಒಂದ್ಸಲ ಕಾರ್ ಸ್ಟ್ಯಾಂಡ್ ಹತ್ರ ಹೋಗಿ ಅವ್ರ ಫ್ರೆಂಡ್ಸ್ನೆಲ್ಲ ವಿಚಾರಿಸ್ಕೊಂಡು ಬರ್ತೀನಿ ಅಂತ ಹೇಳಿ ಮೀನಾ ಅಲ್ಲಿಂದ ಹೋಗ್ತಾಳೆ. ಹೋಗಿ ಕಾರ್ ಸ್ಟ್ಯಾಂಡ್ ಹತ್ರ ಹೋದಾಗ ಅಲ್ಲಿ ಚೇತನ್ ಇದನ್ನ ನೋಡಿ, ಅಣ್ಣ ಸೂರ್ಯ ಅವರು ಏನಾದರೂ ಇಲ್ಲಿಗೆ ಬಂದಿದ್ದಾರಾ, ಕಾಲ್ ಮಾಡಿದ್ರು ಸಹಿತ ಪಿಕ್ ಮಾಡ್ತಾ ಇಲ್ಲ ಅಂತ ಹೇಳಿದಾಗ ಚೇತನ್ ಹೇಳ್ತಾನೆ, ಇಲ್ಲ ಸಿಸ್ಟರ್, ಅವನು ಬೆಳಿಗ್ಗೆಯಿಂದ ಇಲ್ಲೆಲ್ಲೂ ಕೂಡ ಕಾಣ್ತಾನೆ ಇಲ್ಲ, ಹಾಗೆ ನಾನು ಕೂಡ ಆವಾಗ ಅವನಿಗೆ ಕಾಲ್ ಮಾಡಿದ್ರು ಸಹಿತ ಕಾಲ್ ಪಿಕ್ ಮಾಡ್ತಾ ಇಲ್ಲ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಹೌದಾ, ಹಾಗಾದರೆ ಇನ್ನೊಂದ್ಸಲ ಕಾಲ್ ಪಿಕ್ ಮಾಡಿ ಅಣ್ಣ, ನಾನು ಕಾಲ್ ಮಾಡಿದರೆ ಅವರು ರಿಸೀವ್ ಮಾಡ್ತಾ ಇಲ್ಲ ಅಂತ ಹೇಳಿದಾಗ ಚೇತನ್ ಹೇಳ್ತಾನೆ, ಸರಿ ಸಿಸ್ಟರ್ ಅಂತ ಹೇಳಿ ಮತ್ತೆ ಕಾಲ್ ಮಾಡ್ತಾನೆ. ಮತ್ತೆ ಕೂಡ ಸೂರ್ಯ ಕಾಲ್ ಪಿಕ್ ಮಾಡದೇ ಇರುವಾಗ ಅಲ್ಲೇ ಇರುವ ಇನ್ನೊಬ್ಬ ಫ್ರೆಂಡ್ ಹೇಳ್ತಾನೆ, ನಾನು ಕಾಲ್ ಮಾಡಿದರೆ ಸೂರ್ಯ ಕಾಲ್ ಪಿಕ್ ಮಾಡದೇ ಇರುವುದಿಲ್ಲ, ಹಾಗಾಗಿ ನಾನೊಂದ್ಸಲ ಟ್ರೈ ಮಾಡ್ತೀನಿ ಅಂತ ಹೇಳಿ ಆ ಫ್ರೆಂಡ್ ಸಹಿತ ಕಾಲ್ ಮಾಡಿದಾಗ ಸೂರ್ಯ ಮತ್ತೆ ಕಾಲ್ ಪಿಕ್ ಮಾಡದೇ ಇರುವಾಗ ಚೇತನ್ ಮತ್ತೆ ಮೀನಾ ಇಬ್ಬರಿಗೂ ಕೂಡ ಸೂರ್ಯ ಎಲ್ಲಿಗೆ ಹೋಗಿರಬಹುದು ಅಂತ ಗಾಬರಿ ಆಗ್ತಾರೆ. ನಂತರ ಮೀನಾ ಮಂಜನಿಗೆ ಕಾಲ್ ಮಾಡಿ, ಮಂಜ ನಿನ್ನ ಭಾವ ಎಲ್ಲೂ ಕಾಣ್ತಾ ಇಲ್ಲ ಕಣೋ, ಬೆಳಿಗ್ಗೆಯಿಂದನೇ ಭಾವ ಎಲ್ಲೂ ಇಲ್ಲ, ನಾನು ಹೇಳೋದಕ್ಕಿಂತ ಮುಂಚೆ ಅವರು ಎದ್ದು ಎಲ್ಲೋ ಹೋಗಿದ್ದಾರೆ ಕಣೋ, ಎಲ್ಲಿಗೆ ಅಂತಲೇ ಗೊತ್ತಾಗ್ತಿಲ್ಲ, ಕಾಲ್ ಸಹ ಪಿಕ್ ಮಾಡೋದಿಲ್ಲ ಅಂತ ಹೇಳಿದಾಗ ಮಂಜ ಹೇಳ್ತಾನೆ, ಸುಮ್ಮನೆ ರಕ್ಕ, ಭಾವ ಏನು ಸಣ್ಣ ಮಗುನ, ಬಂದೇ ಬರ್ತಾರೆ, ಎಲ್ಲೋ ಬಾಡಿಗೆ ಬಂದಿರಬೇಕು, ಹಾಗಾಗಿ ಅರ್ಜೆಂಟಲ್ಲಿ ನಿನಗೆ ಹೇಳುವುದನ್ನು ಮರ್ತು ಹೋಗಿರ್ಬೋದು, ಫೋನ್ ಏನೋ ಸಮಸ್ಯೆಯಾಗಿ ಕಾಲ್ ರಿಸೀವ್ ಮಾಡದೇ ಇರ್ಬೋದು, ನೀನೇನು ಗಾಬರಿ ಕೊಟ್ಟು ಪಟ್ಕೊಳ್ಬೇಡ, ಸ್ವಲ್ಪ ಹೊತ್ತು ನೋಡು ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಇಲ್ಲ ಮಂಜ, ನಾನು ಆವಾಗಿಂದ ವೇಟ್ ಮಾಡ್ತಾನೆ ಇದ್ದೀನಿ, ಎಲ್ಲೂ ವಿಚಾರಿಸಿದ್ರು ಅವ್ರ ಬಗ್ಗೆ ಸುಳಿವೇ ಸಿಗ್ತಾ ಇಲ್ಲ, ಎಲ್ಲಿ ಹೋದ್ರು ಅಂತಲೇ ಗೊತ್ತಾಗ್ತಾ ಇಲ್ಲ ಮಂಜ, ನನಗೆ ಯಾಕೋ ಭಯ ಆಗ್ತಿದೆ ಅಂತ ಹೇಳಿದಾಗ ಮಂಜ ಹೇಳ್ತಾನೆ, ನೀನೇನು ಭಯ ಪಟ್ಕೊಳ್ಬೇಡ, ಅವರು ಬರ್ತಾರೆ ಅಂತ ಹೇಳಿದಾಗ ಮೀನಾ ಹೇಳ್ತಾನೆ ಹೇಳ್ತಾಳೆ ಇಲ್ಲ ಕಣೋ ಮಂಜ, ನಾನು ನಿನಗೆ ಕಾಲ್ ಮಾಡಿರೋದು ಯಾಕೆ ಅಂತ ಹೇಳಿದರೆ ಇಲ್ಲಿ ಎಲ್ಲಾದರೂ ಸುತ್ತಮುತ್ತ ಇದ್ದಾರೆ ಅಂತ ಹೇಳಿ ನೋಡ್ಕೊಂಡು ಬರುವ ಬಾ ಅಂತ ಹೇಳೋದಕ್ಕೆ ಫೋನ್ ಮಾಡಿರೋದು ಅಂತ ಹೇಳಿದಾಗ ಮಂಜ ಹೇಳ್ತಾನೆ, ಇಲ್ಲ ಅಕ್ಕ, ನಿಮ್ಮ ಮನೆಗೆ ಬಂದರೆ ನಿಮ್ಮ ಮತ್ತೆ ಏನಾದರೂ ಹೇಳಿ ಮತ್ತೆ ನನಗೆ ಮನಸ್ಸಿಗೆ ಬೇಜಾರು ಮಾಡ್ತಾರೆ, ಹಾಗಾಗಿ ನಾನು ಬರುವುದಿಲ್ಲ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ನೀನು ಮನೆ ಒಳಗಡೆ ಬರೋದು ಬೇಡ ಮಂಜ, ಗೇಟ್ ಹತ್ರ ಬಾ, ನಾನು ಅಲ್ಲಿ ನಾನೇ ಅಲ್ಲಿಗೆ ಬಂದು ಇಬ್ಬರು ಒಟ್ಟಿಗೆ ಹೋಗುವ ಅಂತ ಹೇಳಿದಾಗ ಸರಿ ಅಂತ ಕಾಲ್ ಕಟ್ ಮಾಡ್ತಾನೆ ಮಂಜ. ಈ ಕಡೆ ಮಂಜ ಬಂದಮೇಲೆ ಮೀನಾ ಮತ್ತೆ ಮಂಜ ಇಬ್ಬರು ಕೂಡ ಸೂರ್ಯನ ಹುಡುಕುದಂತೆ ಹುಡುಕೋದಕ್ಕೆ ಅಂತ ಹೋಗ್ತಾರೆ. ಎಲ್ಲೂ ಕಾಣದೇ ಇರುವಾಗ ಒಂದು ಬಾರ್ ಹತ್ರ ಹೋಗಿ ಮಂಜ ಹೇಳ್ತಾನೆ, ಅಕ್ಕ ಭಾವ ಇಲ್ಲಿ ಇರು ಇದ್ದಿರ್ಬಹುದಾ ಅಂತ ಹೇಳಿ ನೋಡ್ಕೊಂಡು ಬರ್ತೀನಿ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಇಲ್ಲ ಮಂಜ, ಅವರು ಇವಾಗ ಕುಡಿಯೋದೆಲ್ಲ ಬಿಟ್ಬಿಟ್ಟಿದ್ದಾರೆ, ಬಾರ್ ಹತ್ರ ಬರಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದಾಗ ಮಂಜ ಹೇಳ್ತಾನೆ, ಇಲ್ಲ ಅಕ್ಕ, ಏನೋ ಹೀಗೆ ಟೈಮ್ ಪಾಸ್ಗೆ ಅಂತ ಹೇಳಿ ಬಂದಿರ್ಬೋದು, ಒಂದ್ಸಲ ಹೋಗಿ ನಾನು ನೋಡಿ ಬರ್ತೀನಿ ಅಂತ ಹೇಳಿ ಮಂಜ ಬಾರ್ ಒಳಗಡೆ ಹೋಗಿ ನೋಡಿದಾಗ ಎಲ್ಲೂ ಕೂಡ ಸೂರ್ಯ ಕಾಣದೇ ಇರುವಾಗ ಮತ್ತೆ ಮೀನನ ಹತ್ರ ಬಂದು, ಇಲ್ಲ ಅಕ್ಕ, ಎಲ್ಲೂ ಕೂಡ ಒಳಗಡೆನೂ ಇಲ್ಲ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಸರಿ ಕಣೋ ಮಂಜ, ನೀನು ಇವಾಗ ಮನೆಗೆ ಹೋಗು, ಒಂದು ವೇಳೆ ಬಂದರೆ ನಾನೇ ನಿನಗೆ ಕಾಲ್ ಮಾಡ್ತೀನಿ, ಬರ್ದಿಲ್ಲ ಅಂತ ಬಂದಿಲ್ಲ ಅಂತ ಹೇಳಿದ್ರು ಸಹಿತ ಕಾಲ್ ಮಾಡ್ತೀನಿ, ಬೇರೆ ಎಲ್ಲಾದರೂ ನೋಡು ಅಂತ ಹೇಳಿದಾಗ ಮಂಜ ಆಯ್ತು ಸರಿ ಅಂತ ಹೇಳಿ ಹೊರಡ್ತಾನೆ. ಈ ಕಡೆ ಮೀನಾ ಮನೆಗೆ ಬಂದಾಗ ಮತ್ತೆ ರಂಗನಾಥ್ ಬಂದು, ಮೀನಾ ಏನಾದರೂ ಗೊತ್ತಾಯ್ತಂತ ಕೇಳಿದಾಗ ಮೀನಾ ಹೇಳ್ತಾಳೆ, ಇಲ್ಲ ಮಾವ, ಎಲ್ಲಿಯೂ ಕೂಡ ಇಲ್ಲ, ನಾನು ಎಲ್ಲ ಕಡೆ ಹೋಗಿ ನೋಡಿ ಬಂದ್ವಿ, ಆದರೆ ಎಲ್ಲೂ ಕೂಡ ಕಾಣ್ತಾ ಇಲ್ಲ, ನನಗೆ ಯಾಕೋ ಭಯ ಆಗ್ತಿದೆ ಮಾವ ಅಂತ ಹೇಳಿದಾಗ ರಂಗನಾಥ್ ಹೇಳ್ತಾನೆ, ನೀನೇನು ಭಯ ಕೊಟ್ ಪಟ್ಕೊಳ್ಬೇಡಮ್ಮ, ಬಂದೇ ಬರ್ತಾನೆ, ಏನೋ ದೂರದ ಬಾಡಿಗೆ ಬಂದಿರಬೇಕು, ಹಾಗಾಗಿ ಹೇಳ್ದೆ ಕೇಳದೆ ಹೋಗ್ಬೇಟ, ಹೇಳಿದರೆ ನೀನೆಲ್ಲಿ ಬೇಡ ಅಂತೀಯ ಅಂತ ಹೇಳಿ ಹಾಗೆ ಹೋಗಿರಬೇಕು ಅಷ್ಟೇ, ಬಂದಮೇಲೆ ಗೊತ್ತಾಗುತ್ತೆ ಅಲ್ವಾ, ಬರ್ತಾನೆ ಬಿಡು, ನೀನಿವಾಗ ಊಟ ಮಾಡಿ ಮಲ್ಗು ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಇಲ್ಲ ಮಾವ, ನಾನು ಅವ್ರು ಬಂದಮೇಲೆ ಅವ್ರ ಜೊತೆನೇ ಕೂತ್ಕೊಂಡು ಊಟ ಮಾಡೋದು ಅಂತ ಹೇಳಿದಾಗ ಸರಿ ಕಣಮ್ಮ, ಆದರೆ ನಿನ್ನ ಜೊತೆ ನಾನು ವೇಟ್ ಮಾಡ್ತೀನಿ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಇಲ್ಲ ಮಾವ ನೀವು ಹೋಗಿ ಮಲ್ಕೊಳ್ಳಿ, ನಿಮಗೆ ರೆಸ್ಟ್ ಬೇಕು ಅಲ್ವಾ ಅಂತ ಹೇಳಿದಾಗ, ಇಲ್ಲ ಮೀನಾ ನಾನು ಇಲ್ಲೇ ಕೂತ್ಕೊಂಡು ವೇಟ್ ಮಾಡ್ತಾ ಇರ್ತೀನಿ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಸರಿ ಮಾವ ನನಗೆ ಒಳಗಡೆ ಸ್ವಲ್ಪ ಕೆಲಸ ಇದೆ, ಅದನ್ನು ಮಾಡಿ ಪೂರೈಸ್ಕೊಂಡು ಬರ್ತೀನಿ ಅಂತ ಹೇಳಿದಾಗ ರಂಗನಾಥ್ ಸರಿ ಅಂತ ಕಳಿಸ್ತಾನೆ. ಈ ಕಡೆ ರಂಗನಾಥ್ ಹೊರಗಡೆ ಕೂತ್ಕೊಂಡು ವೇಟ್ ಮಾಡ್ತಾ ಇರಬೇಕಾದ್ರೆ ಸೂರ್ಯ ಮನೆಗೆ ಬರ್ತಾನೆ. ನಂತರ ರಂಗನಾಥ್ ಬಂದು ಸೂರ್ಯ ಎಲ್ಲಿಗೆ ಹೋಗಿದ್ಯಪ್ಪ ಇಷ್ಟೊತ್ತು ಅಂತ ಹೇಳಿದ್ದನ್ನ ಕೇಳಿ ಮೀನಾಗೆ ತುಂಬಾನೇ ಖುಷಿಯಾಗಿ ಹೊರಗಡೆ ಬರ್ತಾಳೆ. ಹೊರಗಡೆ ಬಂದಾಗ ಸೂರ್ಯ ಇರುವುದನ್ನು ನೋಡಿ ತುಂಬಾನೇ ಖುಷಿಪಟ್ಟು, ರೀ ಎಲ್ಲಿಗೆ ಹೋಗಿದ್ದೀರಾ? ಬೆಳಿಗ್ಗೆಯಿಂದಲೂ ನಿಮ್ಮನ್ನ ನೋಡದೆ ಮಾತಾಡದೆ ನನಗೆ ಎಷ್ಟು ಗಾಬರಿಯಾಗಿದೆ ಗೊತ್ತಾ? ಒಂದು ಮಾತು ಹೇಳಿ ಹೋಗ್ಬೇಕು ಅಂತ ಹೇಳಿ ನಿಮಗೆ ಅನಿಸ್ಲೇ ಇಲ್ವಾ ಅಂತ ಕೇಳಿದಾಗ ರಂಗನಾಥ್ ಹೇಳ್ತಾನೆ, ಹೌದು ಕಣಪ್ಪ ಸೂರ್ಯ, ಮೀನಾ ನಿನಗೋಸ್ಕರ ಎಲ್ಲೆಲ್ಲ ಎಲ್ಲೆಲ್ಲ ಹೋಗಿ ನೋಡಿದ್ದಾಳೆ ಅಂತ ಹೇಳಿ ಗೊತ್ತಾ ನಿನಗೆ? ಎಷ್ಟು ಗಾಬರಿ ಪಟ್ಕೊಂಡಿದ್ದಾಳೆ ಗೊತ್ತಾ? ಇಲ್ಲಿ ಎಲ್ಲ ಕಡೆ ಹೋಗಿ ಬಂದ್ಲು, ಆದರೂ ಕೂಡ ನೀನು ಎಲ್ಲೂ ಕಾಣದೇ ಇರುವಾಗ ತುಂಬಾನೇ ಗಾಬರಿ ಮಾಡಿಕೊಂಡು ನನ್ನ ಹತ್ರ ಹೇಳ್ತಾ ಇದ್ಲು ಕಣೋ, ಅವಳಿಗಾದ್ರೂ ಹೇಳಬೇಕು ಅಂತ ಹೇಳಿಬಿಟ್ಟು ಹೋಗಬೇಕು ಅನ್ನೋ ಪರಿಜ್ಞಾನ ಇಲ್ವಾ ನಿನಗೆ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಇಲ್ಲ ಅಪ್ಪ ನಾನು ಹೇಳಬೇಕು ಅಂತಾನೆ ಇದ್ದೆ, ಆದರೆ ಸುಮ್ಮನೆ ಯಾಕೆ ರಗಳೆ ಮಾಡೋದು, ಅವಳು ಮಲಗಿದ್ದಾಳೆ ಅಂತ ಹೇಳಿ ಹಾಗೆ ಹೋಗ್ಬಿಟ್ಟೆ ಅಂತ ಹೇಳಿದಾಗ ರಂಗನಾಥ್ ಹೇಳ್ತಾನೆ, ಸರಿ ಕಣಪ್ಪ ಅದು ಕೂಡ ನಮಗೆ ಅರ್ಥ ಆಗುತ್ತೆ, ಆದರೆ ಒಂದು ಮಾತು ಹೇಳಿ ಇನ್ಮೇಲಾದರೂ ಹೇಳ್ಬಿಟ್ಟು ಹೋಗು ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಸರಿಯಪ್ಪ ನೀವಿವಾಗ ಮಲ್ಕೊಳ್ಳಿ ಅಂತ ರೂಮ್ಗೆ ಹೋಗ್ತಾನೆ. ನಂತರ ರೂಮ್ಗೆ ಹೋದ್ಮೇಲೆ ಮೀನು ಹೇಳ್ತಾಳೆ, ಏನ್ರಿ ಒಂದು ಮಾತು ನನ್ನ ಹತ್ರನಾದರೂ ನೀವು ಹೇಳ್ಬಿಟ್ಟು ಹೋಗ್ಬೋದಿತ್ತು ಅಲ್ವಾ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ತಗೋ ಇದರಲ್ಲಿ ಎಂಟು ಸಾವಿರ ರೂಪಾಯಿ ಇದೆ, ನಿನ್ನೆ ಏನು ಹೇಳ್ತಿದ್ಯಲ್ಲ ನಿನಗಿಂತ ಜಾಸ್ತಿ ಹಣ ನಾನೇ ಸಂಪಾದನೆ ಮಾಡ್ತೀನಿ ಅಂತ ಹೇಳಿ, ಹಾಗೆ ರೂಮ್ ಕಟ್ಟೋದಕ್ಕೆ ನನಗಿಂತ ಜಾಸ್ತಿ ಹಣನ ನೀನೇ ಹಾಕ್ತೀಯೇನೋ ಅಂತ ಹೇಳಿ ಹೇಳ್ತಿದ್ಯಲ್ವಾ, ಇವಾಗ ನಾನು ಒಂದೇ ದಿನದಲ್ಲಿ ನಿನಗಿಂತ ಜಾಸ್ತಿ ಹಣನ ಸಂಪಾದನೆ ಮಾಡಿದ್ದೀನಿ, ಎಂಟು ಸಾವಿರ ರೂಪಾಯಿ ಇದೆ, ಇದನ್ನು ಹಾಗೆ ಹುಂಡಿಗೆ ಹಾಕು ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಓ ಇದೇ ವಿಷಯ, ನಾನು ನಿನ್ನೆ ಹೀಗೆ ನಾರ್ಮಲ್ ಆಗಿ ಆ ಮಾತು ಹೇಳಿದೆ ಅಂತ ಹೇಳಿ ನೀವು ಅದನ್ನೇ ಕೋಪ ಮಾಡಿಕೊಂಡು ಮನೆ ಬಿಟ್ಟು ಹೋಗ್ಬಿಟ್ರಾ? ಅಂದರೆ ಎಲ್ಲ ಗಂಡಸರಿಗೂ ಇರುವ ಹಾಗೆ ತನ್ನ ಹೆಂಡತಿ ತನಗಿಂತ ಕಡಿಮೆ ಸಂಪಾದನೆ ಮಾಡಬೇಕು, ತಾನೇ ಹೆಣ್ಣಿನಗಿಂತ ಜಾಸ್ತಿ ಸಂಪಾದನೆ ಮಾಡಬೇಕು ಅನ್ನೋ ಹಠ ನಿಮ್ಮಲ್ಲೂ ಕೂಡ ಇದೆಯಾ? ನಿಮಗೆ ಆ ರೀತಿ ಮನಸ್ಸು ಇದೆ ಅಂತ ಹೇಳಿ ನನಗೆ ಗೊತ್ತೇ ಇರಲಿಲ್ಲ, ಹಾಗಿದ್ದಿದ್ರೆ ನಾನು ನಿಜವಾಗ್ಲೂ ಇಷ್ಟೊಂದು ಪ್ರಯತ್ನನೇ ಪಡ್ತಾ ಇರಲಿಲ್ಲ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಇಲ್ಲ ಕಣಮ್ಮ, ನಾನು ನಿನ್ನೆ ಹೇಳಿ ನೀನು ನಿನ್ನೆ ಹೇಳಿದ ಮಾತು ನನಗೆ ಕಿವಿಯಲ್ಲಿ ಗುಣಗುಡ್ತಾ ಇತ್ತು, ಏನೋ ಒಂದು ಕಡೆ ಹೌದು ಅಂತ ಅನಿಸ್ತಾ ಇತ್ತು, ಹಾಗೆ ಗಂಡಸಾಗಿ ನನಗೆ ನಿನ್ನಷ್ಟು ಸಂಪಾದನೆ ಮಾಡಲಿಕ್ಕೆ ಆಗುವುದಿಲ್ವಾ ಅನ್ನೋ ನಂಬಿಕೆನೇ ಹೊರಟೋಯ್ತು, ಭಯ ಸ್ಟಾರ್ಟ್ ಆಯಿತು. ಹಾಗಾಗಿ ಅದನ್ನು ಟೆಸ್ಟ್ ಮಾಡೋದಕ್ಕೋಸ್ಕರ ಇವತ್ತು ದೂರದ ಬಾಡಿಗೆಗೆ ಹೋದೆ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ದೂರದ ಬಾಡಿಗೆಗೆ ನೀವಾಗಿಯೇ ಹೋದ್ರು ಅಥವಾ ಅವರಾಗೆ ಕರ್ಸ್ಕೊಂಡ್ರು ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಎರಡು ದಿನದ ಹಿಂದೆನೇ ಅವರು ಕೇಳ್ತಾ ಇದ್ರು, ಆದರೆ ನಾನೇ ದೂರ ಆಯ್ತಲ್ಲ ಅಂತ ಹೇಳಿ ಸುಮ್ಮನೆ ಇದ್ದೆ, ಆದರೆ ಇವತ್ತು ನಿನ್ನೆ ನೀನು ಹೇಳಿದ ಮಾತುಗಳೇ ನನಗೆ ಪ್ರೇರೇಪಣೆಯಾದವು, ಹಾಗಾಗಿ ಅವರಿಗೆ ಇವತ್ತೇ ನಾನೇ ಕಾಲ್ ಮಾಡಿ ಹೋಗುವ ಅಂತ ಹೇಳಿ ಇವತ್ತು ಬೆಳಿಗ್ಗೆನೇ ಎದ್ಬಿಟ್ಟು ಹೋಗ್ಬಿಟ್ಟೆ. ಹಾಗೆ ನಾನು ಅಂದ್ಕೊಂಡಿದ್ದು ಸಾಧಿಸುವವರೆಗೂ ಹಾಗೆ ಅಂದ್ಕೊಂಡಿದ್ದು ಸಾಧ ಅಂದ್ಕೊಂಡಿದ್ದು ಸಾಧಿಸಲಿಕ್ಕೆ ಆಗುತ್ತಾ ಅನ್ನೋ ಛಲ ನನ್ನಲ್ಲಿ ಬಂದಿರೋದ್ರಿಂದ ಅದು ಸಾಧಿಸುವವರೆಗೂ ನಾನು ಯಾರ ಜೊತೆನೂ ಮಾತಾಡಬಾರ್ದು ಅಂತ ಹೇಳಿ ಕಾಲ್ ಸಹ ರಿಸೀವ್ ಮಾಡದೆ ಫೋನನ್ನು ಆಮೇಲೆ ಸ್ವಿಚ್ ಆಫ್ ಮಾಡ್ಕೊಂಡ್ಬಿಟ್ಟೆ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ನಿಮಗೂ ಕೂಡ ಈ ರೀತಿ ಹಠ ಇದೆ ಅಂತ ಹೇಳಿ ನನಗೆ ಗೊತ್ತೇ ಇರಲಿಲ್ಲ. ನಿಮಗೋಸ್ಕರ ನಾನು ಊಟ ಮಾಡದೆ ಇಷ್ಟೊತ್ತು ಕಾಯ್ ಕಾಯ್ದುಕೊಂಡಿದ್ದಕ್ಕೆ ನೀವು ಕೊಟ್ಟ ಉಗುರು ಉಡುಗೊರೆ ನಿಮ್ಮ ಮಾತನ್ನು ಕೇಳಿ ನನಗೆ ನಿಜವಾಗ್ಲೂ ಇವಾಗ ಹೊಟ್ಟೆ ತುಂಬೋಯ್ತು ಅಂತ ಹೇಳಿ ಮಲಗೋದಕ್ಕೆ ಅಂತ ಹೋಗ್ತಾಳೆ. ನಂತರ ಸೂರ್ಯ ಹೇಳ್ತಾನೆ, ಇಲ್ಲ ಮೀನಾ, ನೀನು ಹೋಗಿ ಊಟ ಮಾಡು, ನಂದಂತೂ ಊಟ ಆಯಿತು, ನೀನಾದರೂ ಹಾಗೆ ಮಲಗೋದು ಸರಿಯಲ್ಲ ಅಲ್ವಾ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಓ ಹಾಗಾದರೆ ನೀವು ಊಟ ಮಾಡ್ಕೊಂಡೇ ಬಂದಿದ್ರಿ, ಇಲ್ಲಿ ನಾನು ಕಾಯ್ತೀನಿ ಅನ್ನೋ ಪರಿಜ್ಞಾನ ಕೂಡ ಇಲ್ಲ ಅಲ್ವಾ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಇಲ್ಲ ಕಣಮ್ಮ, ಮಧ್ಯಾಹ್ನ ಕೂಡ ಸ್ವಲ್ಪನೇ ಊಟ ಮಾಡಿದ್ದೆ, ಹಾಗಾಗಿ ತುಂಬ ಹಸಿವಾಯಿತು, ಹಾಗಾಗಿ ಸ್ವಲ್ಪ ತಿನ್ಕೊಂಡು ಬಂದೆ ಅಂತ ಹೇಳಿದಾಗ, ಇರಲಿ ಬಿಡಿ, ನೀವು ಇವಾಗ ಮಲ್ಕೊಳ್ಳಿ, ನಾನು ಮಲ್ಕೊಳ್ತೀನಿ ಅಂತ ಹೇಳಿ ಮೀನಾ ಮಲ್ಗೋದಕ್ಕೆ ಅಂತ ಹೋಗ್ತಾಳೆ. ನಂತರ ಸೂರ್ಯ ಒಳಗಡೆ ಹೋಗಿ ಪ್ಲೇಟಿಗೆ ಅನ್ನ ಹಾಕೊಂಡು ಬಂದು ಮೀನನ್ನ ಎಬ್ಬಿಸಿ ಮೀನನಿಗೆ ಊಟ ಮಾಡಿಸಿ ಕಣ್ಣೀರನ್ನು ಒರೆಸಿ, ಸಾರಿ ಕಣಮ್ಮ, ನಿಜವಾಗ್ಲೂ ನನ್ನ ತಪ್ಪಾಗಿದೆ, ಹೌದು ಹೇಳದೆ ಹೋಗಿರುವುದು ತಪ್ಪು, ಹಾಗೆ ಆ ಮಾತನ್ನು ಸಾಧಿಸುವುದು ಕೂಡ ನನಗೆ ಛಲವಾಗಿತ್ತು, ಹಾಗಾಗಿ ಹೋಗ್ಬಿಟ್ಟೆ, ಇನ್ಮೇಲೆ ಯಾವತ್ತೂ ಹಾಗಾಗದೇ ಇರುವಾಗೆ ನೋಡ್ಕೊಳ್ತೀನಿ ಮೀನಾ, ಸಾರಿ ಅಂತ ಹೇಳಿ ಮೀನನಿಗೆ ಸೂರ್ಯ ಊಟ ಮಾಡಿಸ್ತಾ ಹೇಳ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.